ಇನ್ನು ಕನ್ನಡದಲ್ಲಿ ಅದು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಮತ್ತು ಶಂಕರ್ ನಾಗ್, ರಾಜ್ಕುಮಾರ್, ಅಂಬರೀಷ್ ಅಂತ ಮೇರು ನಟನೆ ನಟಿಸಿದಂಥ ಅನಂತ್ ನಾಗ್ ಅವ್ರ ಜೊತೆ ಸುಮಾರು ಮೂರ್ನಾಲ್ಕು ಅಧಿಕ ಸಿನಿಮಾಗಳನ್ನು ಕೂಡ ಅಭಿನಯಿಸಿದಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಹಾಗಾದ್ರೆ ಯಾರು ಅಂತ ಇವರು ನೋಡೋಣ ಬನ್ನಿ. ಹೌದು, ಇವರು ಬೇರೆ ಯಾರೂ ಅಲ್ಲ, ಮಹಾಲಕ್ಷ್ಮಿ ಮೆನನ್ ಅವರು. ಮಹಾಲಕ್ಷ್ಮಿ ಮೆನನ್ ಅವರು ಮೂಲತಃ ಮಲಯಾಳಂ ಅವರೇ ಆಗಿದ್ದರು ಸಹ ತಮಿಳಿನಲ್ಲಿ ಅರವತ್ತಕ್ಕೂ ಅಧಿಕ ಸಿನಿಮಾ, ಮಲಯಾಳಮಲ್ಲಿ ಸುಮಾರು ಮೂವತ್ತಕ್ಕೂ ಸಿನಿಮಾ, ಕನ್ನಡದಲ್ಲಿ ಕೂಡ ಹದಿನೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಅದರಲ್ಲಿ ಅನಂತ ಅನಂತ್ ನಾಗ್ ಅವ್ರ ಜೊತೆನೇ ಸುಮಾರು ಮೂರ್ನಾಲ್ಕು ಸಿನಿಮಾಗಳಲ್ಲಿ, ಅದರ ನಾಗಿಣಿ ಸಿನಿಮಾದಲ್ಲೂ ಕೂಡ ನಾಗಿಣಿ ಪಾತ್ರವನ್ನು ಇವರು ಮಾಡಿದರು ಮಹಾಲಕ್ಷ್ಮಿ ಮೆನನ್ ಅವರು. ಇಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇದಕ್ಕೆಲ್ಲ ಪ್ರೇಮ ವೈಫಲ್ಯನೇ ಕಾರಣ ಅಂತ ಸಹ ಹೇಳಲಾಗುತ್ತೆ. ಮೂವತ್ತೊಂದನೇ ವಯಸ್ಸಿನಲ್ಲಿ ಈ ಥರ ಕೊನೆ ಸೆಳೆದಿದ್ದಾರೆ. ಇನ್ನು ಅವರ ಲವರ್ ಮಾಡಿದಂಥ ಮೋಸಕ್ಕೆ ಮತ್ತು ಆತನಿಂದ ಆದಂಥ ದ್ರೋಹಕ್ಕೆ ಸದ್ಯ ಈ ಥರ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ತುಂಬಾ ನೊಂದೋಗಿದ್ರು ಅಂತಲೇ ಹೇಳಲಾಗ್ತದೆ. ಸದ್ಯ ಅವರ ಸಾವಿಗೆ ಇಡೀ ಕನ್ನಡ ಚಿತ್ರರಂಗದ ಹಿರಿಯ ನಟ ನಟಿಯರು ಕೂಡ ಕಂಬನಿ ಕೂಡ ಮಿಡಿದಿದ್ದಾರೆ. ಈ ಥರ ದುಡುಕಿನ ನಿರ್ಧಾರ ಮಾಡಬಾರ್ದಿತ್ತು ನೀವು ಅಂತಲೂ ಕೂಡ ಸಾಕಷ್ಟು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಇಂತಹ ಘಟನೆಯಿಂದ ಇಡೀ ಕನ್ನಡ ಚಿತ್ರರಂಗ ಅಲ್ಲಿ ಮಾತ್ರ ಅಲ್ಲದೆ ತಮಿಳು, ಮಲಯಾಳಂ ಚಿತ್ರರಂಗ ಕೂಡ ಶಾಕ್ನಲ್ಲಿದೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಈ ದುರ್ಘಟನೆ ನಡೆದು ಇಂದಿಗೆ ಬರೋಬ್ಬರಿ ನಲವತ್ತ ಆರು ವರ್ಷಗಳೇ ಕಳೆದು ಹೋಗಿದೆ ಅಂತ ಹೇಳ್ಬೋದು. ಮೂವತ್ತೊಂದನೇ ವಯಸ್ಸಿನಲ್ಲೇ ಮಹಾಲಕ್ಷ್ಮಿ ಮೆನನ್ ಅವರು ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆ.